ಮದುವೆ ಎಂಬುದು ಇಬ್ಬರ ವ್ಯಕ್ತಿಗಳ ನಡುವೆ ಇರಬೇಕಾದ ಶಾಶ್ವತ ಸಂಬಂಧ. ಈ ಸಂಬಂಧವನ್ನು ಉಳಿಸಿಕೊಳ್ಳಲು ಇಬ್ಬರು ತಮ್ಮ ತಮ್ಮ ಪ್ರಯತ್ನಗಳನ್ನು ಮಾಡಬೇಕಾಗುತ್ತದೆ. ಇತ್ತೀಚೆಗೆ ವಿಚ್ಛೇದನ ಪ್ರಕರಣಗಳು ಹೆಚ್ಚುತ್ತಿರುವುದರಿಂದ ದಂಪತಿಗಳು ತಮ್ಮ ಸಂಬಂಧವನ್ನು ಗಟ್ಟಿಗೊಳಿಸಲು ಪ್ರಯತ್ನಿಸುವುದು ಮುಖ್ಯವೆನಿಸುತ್ತಿದೆ. ಸಂಬಂಧ ಚೆನ್ನಾಗಿಟ್ಟುಕೊಳ್ಳಲು ಈ ಐದು ವಿಷಯಗಳ ಬಗ್ಗೆ ಗಮನ ಕೊಡಿ. ವಿಶೇಷವಾಗಿ ಗಂಡ ಮತ್ತು ಹೆಂಡತಿಯ ನಡುವಿನ ಸಂಬಂಧವನ್ನು ತೆಗೆದುಕೊಂಡಾಗ ಉಳಿದೆಲ್ಲ ಸಂಬಂಧಕ್ಕಿಂತ ಗಟ್ಟಿ ಇರಬೇಕಾದ ಸಂಬಂಧ ಇದು ಆಗಿದೆ. ಕೆಲವು ಸಣ್ಣ ಮನಸ್ತಾಪಗಳು, ವಾಗ್ವಾದಗಳು ಎಲ್ಲ ಸಂಬಂಧಗಳಲ್ಲಿಯೂ ಕಂಡುಬರುತ್ತವೆ. ಆದರೆ ಇವೆಲ್ಲವನ್ನು ಜಾಗರೂಕತೆಯಿಂದ ನಿಭಾಯಿಸುವುದು ಮುಖ್ಯ. ತಪ್ಪಾದಾಗ ಕ್ಷಮೆ ಕೇಳುವುದು, ಸಂಗಾತಿಯ ಅಭಿಪ್ರಾಯಕ್ಕೆ ಗೌರವ ಕೊಡುವುದು, ನಿಮ್ಮ ಸಂಗಾತಿಗೆ ಸಮಯ ಮೀಸಲಿಡುವುದು ಸಂಬಂಧ ಬಲಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹೆಂಡತಿಯ ಮನಸ್ಸನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಪ್ರತಿಯೊಬ್ಬ ಮಹಿಳೆಯು ತನ್ನ ಸಂಗಾತಿಯಿಂದ ಕೆಲವು ನಿರೀಕ್ಷೆಗಳನ್ನು ಹೊಂದಿರುತ್ತಾಳೆ. ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಐದು ವಿಷಯಗಳ ಬಗ್ಗೆ ನಿಮಗೆ ನಾವು ಇದೀಗ ಹೇಳುತ್ತೇವೆ. ಮೊದಲನೆಯದಾಗಿ ಗೌರವ. ಪ್ರತಿಯೊಬ್ಬರೂ ತಮಗೆ ಗೌರವ ಸಿಗಬೇಕೆಂದು ಬಯಸುತ್ತಾರೆ. ಗಂಡ ಯಾವಾಗಲೂ ನನ್ನ ಗೌರವಿಸಬೇಕು ಎಂಬುದು ಹೆಂಡತಿಯ ಆಶಯ. ಕುಟುಂಬ ಸದಸ್ಯರು ಇರುವಾಗ ಹೆಂಡತಿಯ ಬಗ್ಗೆ ಗೌರವದ ಮಾತನಾಡುವುದು ಕುಟುಂಬದಲ್ಲಿ ಆಕೆಯ ಗೌರವವನ್ನು ಹೆಚ್ಚಿಸುತ್ತದೆ. ಪ್ರೀತಿ ಮತ್ತು ವಾತ್ಸಲ್ಯ. ಪ್ರೀತಿ ಮತ್ತು ವಾತ್ಸಲ್ಯವೇ ಪ್ರತಿ ದಂಪತಿಗಳ ಜೀವನದ ಪ್ರಮುಖ ಅಂಶ. ಸಣ್ಣ ಪುಟ್ಟ ವಿಷಯಗಳಿಗೂ ಒಬ್ಬರಿಗೊಬ್ಬರು ಸಮಯ ಮೀಸಲಿಡುವುದು ಮತ್ತು ಒಬ್ಬರನ್ನೊಬ್ಬರು ನೋಡಿಕೊಳ್ಳುವುದು ಉತ್ತಮ ಸಂಗಾತಿಯ ಲಕ್ಷಣವಾಗಿದೆ. ನಿಮ್ಮ ಸಂಗಾತಿ ಯಾವುದೇ ವಿಷಯದಲ್ಲಿ ಮುನಿಸಿಕೊಂಡಿದ್ದರೂ ನಿಮ್ಮ ಪ್ರೀತಿಯ ಮಾತುಗಳು ಆಕೆಯನ್ನು ಸಮಾಧಾನಪಡಿಸುವ ಶಕ್ತಿ ಹೊಂದಿದೆ. ಯಾವುದೇ ಸಂಬಂಧದಲ್ಲಿ ಪ್ರೀತಿ ಇದ್ದಾಗ ಆ ಸಂಬಂಧ ಶಾಶ್ವತವಾಗಿ ಉಳಿಯುತ್ತದೆ. ನಂತರ ಬೆಂಬಲ. ಪ್ರತಿಯೊಬ್ಬ ಹೆಂಡತಿಯು ತನ್ನ ಪತಿ ತನ್ನ ಕನಸುಗಳನ್ನು ಮತ್ತು ಗುರಿಗಳನ್ನು ಸಾಧಿಸಲು ಬೆಂಬಲ ನೀಡಬೇಕೆಂದು ಬಯಸುತ್ತಾಳೆ. ನಿಮ್ಮ ಸಂಗಾತಿ ವೃತ್ತಿ ಜೀವನದಲ್ಲಿ ಮುನ್ನಡೆಯಲು ಬಯಸುತ್ತಿರುವಾಗ ಅಥವಾ ಹೊಸ ಉದ್ಯೋಗವನ್ನು ಪ್ರಾರಂಭಿಸಲು ಬಯಸುತ್ತಿರುವಾಗ ಸಂಪೂರ್ಣ ಗಂಡನಿಂದ ಬೆಂಬಲ ಅವಶ್ಯಕತೆ ಇರುತ್ತದೆ. ಯಾರೇ ಪ್ರೋತ್ಸಾಹ ನೀಡದಿದ್ದರೂ ಗಂಡ ಬೆನ್ನೆಲುಬಾಗಿ ನಿಂತರೆ ಸಾಕು, ಹೆಣ್ಣು ಹೆಚ್ಚಿನದನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ತದನಂತರದಲ್ಲಿ ವಿಶ್ವಾಸಾರ್ಹತೆ. ಯಾವುದೇ ಸಂಬಂಧದಲ್ಲಿ ನಂಬಿಕೆ, ವಿಶ್ವಾಸಾರ್ಹತೆ ಪ್ರಮುಖ ಪಾತ್ರ ವಹಿಸುತ್ತದೆ. ನಿಮ್ಮ ಸಂಗಾತಿಯ ನಂಬಿಕೆ ಗಳಿಸುವುದು ಮತ್ತು ಯಾವುದೇ ಸಮಯದಲ್ಲಿ ವಿಶ್ವಾಸ ಕಳೆದುಕೊಳ್ಳದಿರುವುದು ನಿಮ್ಮ ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ. ಸುಳ್ಳು ಮತ್ತು ವಂಚನೆಯಿಂದ ಯಾವುದೇ ಸಂಬಂಧವು ಹಾಳಾಗಬಹುದು. ಸಂಬಂಧದಲ್ಲಿ ಸತ್ಯ ಹೇಳುವುದು ಮುಖ್ಯ. ಒಮ್ಮೆ ನಂಬಿಕೆ ಕಳೆದುಕೊಂಡರೆ ಅದನ್ನು ಗಳಿಸುವುದು ತುಂಬ ಕಷ್ಟವಾಗುತ್ತದೆ. ಪತಿ ಹೆಂಡತಿಯ ನಂಬಿಕೆ ಮುರಿಯುವ ಕೆಲಸ ಮಾಡಬಾರದು. ನಂತರ ಸಮಯ ನೀಡುವುದು. ನಿಮ್ಮ ಸಂಗಾತಿಗೆ ಸಮಯ ನೀಡುವುದು ಸಂಬಂಧವನ್ನು ಉತ್ತಮಗೊಳಿಸುತ್ತದೆ. ನೀವು ಎಷ್ಟೇ ಬ್ಯುಸಿಯಾಗಿದ್ದರೂ ನಿಮ್ಮ ಸಂಗಾತಿಗೆ ಸಮಯ ನೀಡಲೇಬೇಕು. ಅಂತರವು ನಿಮ್ಮ ಸಂಬಂಧವನ್ನು ಮತ್ತಷ್ಟು ದುರ್ಬಲಗೊಳಿಸಬಹುದು. ಸಂಗಾತಿಯ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದು, ಉತ್ತಮ ಸಮಯವನ್ನು ಕಳೆಯುವುದು, ಬಿಡುವಾದಾಗ ಸುತ್ತಾಡಲು, ಶಾಪಿಂಗ್ ಕರೆದುಕೊಂಡು ಹೋಗುವುದು, ಮುಕ್ತವಾಗಿ ಭಾವನೆಗಳನ್ನು ಹಂಚಿಕೊಳ್ಳುವುದು ಉತ್ತಮ ಸಂಬಂಧ ಬೆಳೆಸುವ ದಾರಿಗಳಾಗಿವೆ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮತ್ತು ಶೇರ್ಗಳನ್ನು ಮಾಡಿ. ಕೇಳಿದ್ದಕ್ಕಾಗಿ ತುಂಬ ಧನ್ಯವಾದಗಳು.